SV9 ವಾರ್ತೆಗೆ ಸ್ವಾಗತ. ಬಡವರ ಬಂಧು ಧೀಮಂತ ನಾಯಕ ಹಸಿದವರಿಗೆ ಅನ್ನದಾತ ಹಲವಾರು ಆಶ್ರಮಗಳಿಗೆ ಅನ್ನದಾತರು ವಿಶೇಷ ಚೇತನರ ಪಾಲಿಗೆ ಹೃದಯವಂತ ಶ್ರೇಷ್ಠ ನಾಯಕ ಆತ್ಮೀಯ ಬಂಧು ಮಾಜಿ ಸಚಿವರು ಹಾಗೂ ಹಾಲಿ ಎಂಎಲ್ಸಿ ಶ್ರೀಯುತ ಎಂಟಿಬಿ ನಾಗರಾಜುರವರು ಹಲವಾರು ವರ್ಷಗಳಿಂದ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಹಾಗೂ ಸುಮಾರು 25ಕ್ಕೂ ಹೆಚ್ಚು ಅನಾಥಾಶ್ರಮ, ವೃದ್ಧಾಶ್ರಮ, ವಿಶೇಷ ಮಕ್ಕಳ ಆಶ್ರಮಗಳಿಗೆ ದಿನಸಿ ಪದಾರ್ಥಗಳು, ಹಣ್ಣು ತರಕಾರಿಗಳು, ಔಷಧಿ ದಾನ ಧರ್ಮ ಮಾಡುತ್ತಾ ಬಂದಿದ್ದಾರೆ. ಹಾಗೂ 537ನೇ ಕನಕದಾಸರ ಜಯಂತಿ ಅಂಗವಾಗಿ ಬೆಂಗಳೂರು ನಗರಾದ್ಯಂತ ಹಲವು ಕಾಲೇಜಿನ ಅಂಧ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಂಧರು ಬಳಸುವಂಥ ಊರುಗೋಲು, ಕಾಲೇಜು ಬ್ಯಾಗು ಹಾಗೂ ವಸ್ತ್ರದಾನ ನೀಡಿ ಮಕ್ಕಳ ಭವಿಷ್ಯಕ್ಕೆ ಸಹಕರಿಸಲಾಯಿತು. ಅದೇ ನಿಟ್ಟಿನಲ್ಲಿ ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಪುಣ್ಯಾಶ್ರಮ ಹಾಗೆ ಗರುಡಾಚಾರಪಾಳ್ಯ ವಾರ್ಡಿನ ಸದಸ್ಯರು ಅದಾ ಎಂಟಿಬಿ ರಾಜೇಶ್ ರವರು ಮಾತನಾಡಿ, ಎಂಟಿಬಿ ನಾಗರಾಜು ಅಣ್ಣನವರು ಹಲವು ವರ್ಷಗಳಿಂದ ನಿರಂತರವಾಗಿ ಬಡವರಿಗೆ, ನಿರಾಶ್ರಿತರಿಗೆ, ವಿಶೇಷ ಚೇತನರಿಗೆ ಮತ್ತು ಹಲವು ಆಶ್ರಮಗಳಿಗೆ ಸಹಾಯ ಮಾಡುತ್ತಾ ತಮ್ಮ ಸೇವೆಯನ್ನು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಫಲಾನುಭವಿಗಳಿಗೆ ವಿಸ್ತರಿಸುತ್ತಾ ಬರಲಾಗುವುದು ಹಾಗೂ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಗರುಡಾಚಾರ್ಪಾಳ್ಯ ಜನರ ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೆಸಲಾಗುತ್ತಿದೆ ಎಂದು ಮಾತನಾಡಿದರು. ವರದಿ ಲಿಂಗರಾಜ್ ಕೆಎಸ್.
30 ಜನಕ್ಕೆ ದಾನ ಕೊಟ್ಟಿದೆ, ಅನ್ನದಾನನೂ ಕೂಡ ಆಗಿದೆ. ಪ್ರತಿ ತಿಂಗಳು ಕೂಡ ಮಾಡ್ತಾ ಇದ್ದಾರೆ ಇದನ್ನೇ. 25 ವರ್ಷದಿಂದ ನಿರಂತರವಾಗಿ ಈ ಸೇವೆ ನಡ್ಕೊಂಡು ಹೋಗ್ತಾ ಇದೆ. MTB ನಾಗರಾಜಪ್ಪಾಜಿಯವರ ಕುಟುಂಬಸ್ಥರು ಹಾಗೆ ಈ ಗ್ರಾಮದ ಮುಖಂಡರುಗಳ ಜೊತೆ ಸೇರಿ, ಸ್ನೇಹಿತರ ಜೊತೆ ಸೇರಿ ಈ ಸೇವಾ ಕಾರ್ಯ ನಡೀತಾ ಇದೆ.
ಅದು ನಾವು 20 ವರ್ಷದಲ್ಲಿ ಪ್ರಾರಂಭ ಮಾಡಿದ್ವಿ.
ಹೌದು ಸರ್.
ತೀರಾ ಬಡವರಿಗೆ, ಹಾಗೆ ನಮ್ಮ ಅಂಗವಿಕಲರಿಗೆ, ಅಂಧರಿಗೆ, ಮತ್ತು ಯಾರು ಸಮಾಜದಲ್ಲಿ ಇಂಥ ಹಿಂದುಳಿದ ಸಮಾಜಗಳಲ್ಲಿ ತುಳಿತಕ್ಕೆ ಒಳಗಾದಂಥ ಬಡವರಿಗೆ 20 ವರ್ಷದಿಂದ ಕೊಟ್ಕೊಂಡು ಬರ್ತಾಯಿದ್ದೀವಿ.
ಹಾಂ ಸರ್.
ಈಗ ಒಂದು ಎಷ್ಟು ತಿಂಗಳಾಯಿತು, ಒಂದು 5-6 ತಿಂಗಳಿಂದ ಈಚೆ, ಮುಂಚೆ 100 ರೂಪಾಯಿ ಕೊಡ್ತಾಯಿದ್ವಿ, ಈಗ 500 ರೂಪಾಯಿ ಮಾಡಿ ಇನ್ಯಾರಿಗೋ ಸ್ಟಿಕ್ಸ್ ಬೇಕಾದವ್ರಿಗೆ ಸ್ಟಿಕ್ಸು, ಏನೋ ಅವ್ರಿಗೆ ಬಟ್ಟೆ ಬೇಕಾದವ್ರಿಗೆ ಬಟ್ಟೆ,
ಹ್ಞೂ ಹ್ಞೂ ಹ್ಞೂ
ಬ್ಯಾಗುಗಳು.
ಬ್ಯಾಗ್ ಬೇಕಾದವ್ರು ಸ್ಟೂಡೆಂಟಿಗೆ ಬಟ್ಟೆ, ಇದೆಲ್ಲವೂ ಕೂಡ ಈಗ 5 ತಿಂಗಳಿಂದ ಕೊಟ್ಕೊಂಡು ಬರ್ತಾಯಿದ್ದೀವಿ.
ಹ್ಞೂ ಹ್ಞೂ ಹಾಂ ಸರ್.
ಈಗ ಇದೆಲ್ಲ ಗೊತ್ತಾಗ್ಬಿಟ್ಟಿದೆ ನಾವು ಕೊಡೋದು. ಸ್ಟಾರ್ಟಿಂಗ್ ನಮ್ಮ ಹತ್ರ 165 ಜನ ಇದ್ದರು.
ದಿನೇ ದಿನೇ ಜಾಸ್ತಿನೇ ಆಗ್ತಾ ಇದ್ದಾರೆ.
ಅದಾದಮೇಲೆ ಒಂದು ತಿಂಗಳಾದಮೇಲೆ 150 ಆದರೆ, ಈಗ 3-4 ತಿಂಗಳಿಂದ ತಿಂಗಳು ತಿಂಗಳು 100 ಜನ ಜಾಸ್ತಿ ಆಗ್ತಾರೆ.
ಹ್ಞೂ ಈ ತಿಂಗಳು 560 ಜನ ಆಗಿದ್ದಾರೆ.
ಅದು ಅವರವರೇ ಹೇಳ್ಕೊಂಬಿಡ್ತಾರೆ, ಇಲ್ಲೇನಪ್ಪ,
ಹೌದು.
ಹೌದು ಗುರುಗಳೇ, ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್
ಹಾಂ
ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಮಾಡಿಕೊಂಡು
ಮಾಡ್ತಾರೆ.
ಹಾಂ ಹ್ಞೂ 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 ಸಾಮಾಜಿಕ ಜಾಲತಾಣದಲ್ಲಿ.
ಈಗ ಇವಿದಾವಲ್ಲ ಗ್ರೂಪ್ಸು, ವಾಟ್ಸಪ್ ಗ್ರೂಪ್ಸು, ಫೇಸ್ಬುಕ್ ಗ್ರೂಪ್ಸೆಲ್ಲ ಹಾಕ್ಕೊಂಡ್ಬಿಡ್ತಾರೆ. ಅವ್ರಿಗೆ ಗೊತ್ತಾಗಿ ಎಲ್ಲ ಬಂದಿದ್ದಾರೆ.
ಹ್ಞೂ
ಅವ್ರಿಗೆಲ್ಲ ಏನೋ ಹೊಟ್ಟೆ ತುಂಬ ಸ್ವಲ್ಪ ಊಟ ಗೀಟ ಹಾಕಿ ಅವ್ರಿಗೆ 500 ರೂಪಾಯಿ ಕೊಟ್ಟು ಆ ಸ್ಟಿಕ್ಸ್ ಕೊಡಬೇಕಾಗಿತ್ತು.
ಹ್ಞೂ
ಇವತ್ತು
ಹ್ಞೂ ಹ್ಞೂ
ಮಳೆ ಬರ್ತಾ ಇರುತ್ತೆ.
ಮಳೆ ಬಂದಿದ್ದಕ್ಕೆ ಆ ತಂದಿರೋದು ಹಂಗೆ ಇಟ್ಬಿಟ್ಟಿದ್ದೀವಿ.
ಕಾರಣಾಂತರದಿಂದ. ಹೌದು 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 ಸರ್.
ಯಾರ್ಯಾರಿಗೆ ಸ್ಟಿಕ್ಸ್ ಇಲ್ಲದೆ ಇರ್ತಾರಲ್ಲ ಅಂಥವ್ರಿಗೆ ಕೊಟ್ಟಿದ್ದೀವಿ. ಇದುವರೆಗೂ ಒಂದು 100-150
ಹೌದು ಹೌದು ಗುರುಗಳೇ, ಜಾಸ್ತಿನೇ ಹೋಗಿದೆ
ಹ್ಞೂ ಹ್ಞೂ
ಕೊಟ್ಟಿದ್ದೀವಿ. ಹಾಗೆ ಇನ್ನೂ ಕೆಲವರು ಬೇಕು ಅಂತ ಹೇಳಿದ್ರೆಲ್ಲ ತರಿಸಿದ್ದೀವಿ.
ಹ್ಞೂ
ಆದರೆ ಮಳೆ ಬಂದಿದ್ದರಿಂದ ಈ ಜನ ಸಂಖ್ಯೆ ಜಾಸ್ತಿ ಆದರು.
ಆ ಕಾರ್ಯಕ್ರಮ ಮುಂದೂಡು.
ಹ್ಞೂ
ಮತ್ತು ಇನ್ನು ನಮಗೆ ನಿಮಗೆ ಅಂತ ಜಗಳ ಆಡ್ಕೊಂಡು ಕಿತ್ತಾಡೋದು ಬೇಡ ಅವರು ಅಂತೇಳಿ ಮುಂದಿನ ತಿಂಗಳಲ್ಲಿ ಕೊಡೋಣ ಅಂತ ಹೇಳಿದ್ದೀವಿ.
ಹ್ಞೂ ಹ್ಞೂ
ಅದರಿಂದ ಪ್ರತಿ ತಿಂಗಳಂತೆ ಈ ತಿಂಗಳು ಕೂಡ ಅವ್ರ ಹೊಟ್ಟೆ ತುಂಬ ಟಿಫನ್ ಹಾಕಿ ಊಟ ಮಾಡಿಸಿ ಮತ್ತು ಅವ್ರಿಗೆ ಪ್ರತಿ ತಿಂಗಳಂತೆ 500 ರೂಪಾಯಿ ಕೊಟ್ಟು ಇವತ್ತು ಇದಕ್ಕೆ ನಮ್ಮ ಮುನ್ರಾಜರು ಇವ್ರದ್ದು ಕೂಡ ಒಂದು ಆಶ್ರಮ ಇದೆ.
ಹ್ಞೂ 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 ಹೌದೌದು.
ಏನು ಹೆಸರು?
ಕಲಾಜ್ಯೋತಿ ಆಶ್ರಮ ವಿಶೇಷ ಮಕ್ಕಳು.
ಕಲಾಜ್ಯೋತಿ ಆಶ್ರಮ. ಅವರೊಂಥರ ವಿಶೇಷ ಬುದ್ಧಿಮಾಂದವ್ಯ ಮಕ್ಕಳು, ಅಂಗವಿಕಲರು, ಅಂಧರು ಇವೆಲ್ಲ 5-6 ವರ್ಷದಿಂದ ನಡೆಸ್ತಾ ಇದ್ದಾರೆ. ನಾನು 2 ಸಾರಿ ವಿಸಿಟ್ ಮಾಡಿದ್ದೇನೆ ಅಲ್ಲಿಗೆ, ಅಲ್ಲಿ ಹೋಗಿ ನೋಡಿದ್ದೇನೆ.
ಹಾಂ ಸರ್.
ಮತ್ತು ಅವ್ರಿಗೂ ಕೂಡ ಪ್ರತಿ ತಿಂಗಳು ಅವ್ರಿಗೆ ಬೇಕಾಗಿರೋ ರೇಷನ್ನು, ಅಕ್ಕಿ, ಬೇಳೆ, ಎಣ್ಣೆ,
ಹ್ಞೂ. ದವಸ ಧಾನ್ಯಗಳು ಕೊಡುವಂಥದ್ದು ಮಾಡ್ತಾ ಇದ್ವಿ.
ದವಸ ಧಾನ್ಯಗಳು ಇವೆಲ್ಲವೂ ಕೂಡ ಪ್ರತಿ ತಿಂಗಳು ಅವ್ರಿಗೂ ಕೊಡ್ತಾ ಇದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ ನಾವು ಒಂದು 25 ನಿರಾಶ್ರಿತರ ಆಶ್ರಮಗಳಿಗೆ ಪ್ರತಿ ತಿಂಗಳು ಕೂಡ ಕೊಡ್ಕೊಂಬರ್ತಾ ಇದ್ವಿ.
ಆಶ್ರಯದಾತರಾಗಿದ್ದೀರಾ.
ಹೌದು ಹೌದು, ಎಲ್ಲ ಆಶ್ರಮಗಳಲ್ಲೂ ಫೋಟೋ ಇದೆ ಗುರುಗಳದ್ದು.
ಆದ್ದರಿಂದ ಹಾಗೆ ಇಂಥ ಬಡವರಿಗೆ, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದಂಥವರು, ಅಂಧರು, ಅಂಗವಿಕಲರು, ನಿರಾಶ್ರಿತರು, ಇವ್ರಿಗೆಲ್ಲರೂ ಕೂಡ ಅವ್ರಿಗೆ ದೇವರ ಅನುಗ್ರಹ ಇರಲಿ, ಮಂಜುನಾಥ ಸ್ವಾಮಿ ಆಶೀರ್ವಾದ ಇರಲಿ, ಅವ್ರ ಕುಟುಂಬದವ್ರಿಗೆ ಅವ್ರಿಗೆ ಆರೋಗ್ಯ, ಆಯುಷ್ಯು, ಐಶ್ವರ್ಯ ಅವೆಲ್ಲವೂ ದೇವರವ್ರಿಗೆ ದಯಪಾಲಿಸಲಿ ಅಂತೇಳಿ ಅವರೆಲ್ಲರ ಪರವಾಗಿ ನಾನು ದೇವರಲ್ಲಿ ಕೂಡ ನಾನು ಅವ್ರಿಗೆ ಪ್ರಾರ್ಥನೆ ಮಾಡ್ತೇನೆ.
ಹಾಂ ಸರ್, ಹಾಂ ಸರ್. ಹ್ಞೂ ಹ್ಞೂ
ಇದು ಹೀಗೆ ಮುಂದುವರಿತೆ ಸರ್.
ಹಂಗೆ ಮುಂದುವರಿತಾರೆ. ಇದೇನು ನಿಲ್ಲಿಸುವಂಥ ಕಾರ್ಯಕ್ರಮ ಅಲ್ಲ.
ಮಗರ ಕಾಲಕ್ಕೆ.
25 ವರ್ಷದಿಂದ ಮಾಡ್ತಿದ್ದಾರೆ.
ಪ್ರತಿ ತಿಂಗಳು ನಾವು 12ನೇ ತಾರೀಕು ಅಂತ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ. 12ನೇ ತಾರೀಕು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಡೇಟ್. ನಾವೇನು ಹೇಳಂಗೆ ಇಲ್ಲ, ಅವ್ರಿಗೆ ಫೋನು ಮಾಡೋಂಗಿಲ್ಲ, ಕರೆನೂ ಕೊಡೋಂಗಿಲ್ಲ. ಅವರು ಹಿಡ್ಕ್ರಲ್ಲಿ ಉರ್ತಿ ಕರೆನೂ ಕೊಡೋಂಗಿಲ್ಲ, ಅವ್ರಿಗೇನೋ ಫೋನು ಮಾಡೋಂಗಿಲ್ಲ.
ಹ್ಞೂ ಹ್ಞೂ.
12ನೇ ತಾರೀಕು ಆಯ್ತಂದರೆ ಅವರೇ ನಮ್ಮನ್ನು ಜ್ಞಾಪಕ ಮಾಡ್ತಾರೆ.
ಹೌದು.
ಗಂಟೆ ಹೊಡೆದಾಗೆ.
ಆಮೇಲೆ ಇಡೀ ಒಂದು ರೋಡಲ್ಲಿ
ಇಲ್ಲಪ್ಪ
ಹಾಂ ಸರ್.
BMTC ನಮ್ಮ ಬೆಂಗಳೂರು ಏನಿದೆ ಎಲ್ಲ ಬಸ್ಗಳಿಗೂ ಗೊತ್ತಿದೆ MTB Nagaraj ಅಪ್ಪಾಜಿ ಅವರು ಏನು ಸಹಾಯ ಮಾಡ್ತಾ ಇದ್ದಾರೆ ಅಂತ.
ಹ್ಞೂ
ಮತ್ತೆ ಇವತ್ತು ಬಂದಂತ ಒಂದು ಮಾಹಿತಿ ಏನಂದ್ರೆ, ಎಲ್ಲ ಇಲ್ಲಿ 500ಕ್ಕೂ ಹೆಚ್ಚು ಜನ ಕಣ್ಣಿಲ್ದಿರುವಂಥವ್ರು, ಕಾಲಿಲ್ದಿರುವಂಥವ್ರು, ಬುದ್ಧಿಮಾಂದ್ಯರು ಅವರು ಎಲ್ಲ ಬಂದು ಇಲ್ಲಿ ಒಂದು ದಾನವನ್ನ ಪಡ್ಕೊಂಡೋಗಿದ್ದಾರೆ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು.
ಹ್ಞೂ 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 ಹ್ಞೂ
ಅವರೆಲ್ಲ ಕೂಗೊಂದೇ, ಸರ್ಕಾರದಿಂದ 1400 ರೂಪಾಯಿ ಗೌರ್ಮೆಂಟಿಂದ ದುಡ್ಡು ಕೊಡ್ತಾ ಇದ್ದಾರೆ, ಆ ಸಾಕಾಗ್ತಾ ಇಲ್ಲ.
ಒಟ್ಟು ಎಷ್ಟು ಜನಕ್ಕಂತೆ ಕೊಟ್ಟಿರೋದು?
ಹಾಗಾಗಿ MTB Nagaraj ಅಪ್ಪಾಜಿ ಅವರ ನೇತೃತ್ವದಲ್ಲಿ ಸರ್ಕಾರಕ್ಕೆ ಒಂದು ಘೋಷಣೆಯನ್ನ ಕೂಗಬೇಕು, ಸರ್ಕಾರದ ವಿರುದ್ಧವಾಗಿ ಒಂದು ಧ್ವನಿ ಎತ್ತಬೇಕು, ಮಾಶಾಸನವನ್ನ ಹೆಚ್ಚಳ ಮಾಡಬೇಕು ಅನ್ನೋದು ಒಂದು ಕೂಗಿದೆ.
460 ನೋಟು.
ಹ್ಞೂ
ಅದನ್ನ ನಮ್ಮ ಅಪ್ಪಾಜಿಯವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಮಾತಾಡಿ ಸರ್ಕಾರಕ್ಕೊಂದು
ಅದೇ ಕೆಲವರೆಲ್ಲ ನಮ್ಗೆ ಆಹ್ವಾನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಫೆಬ್ರವರಿಯಲ್ಲಿ ಬಡ್ಜೆಟ್ ಸೆಷನ್ ಪ್ರಾರಂಭ ಆಗ್ತದೆ.
ಹೌದು ಸರ್.
ಆಗಾದಾಗ ನಾವು ಕೂಡ ನಮ್ಮ ವಿರೋಧ ಪಕ್ಷದವ್ರಿಗೆ ಹೇಳಿ, ಇವರಿಗೆ ಅಂಗವಿಕಲರು, ನಿರಾಶ್ರಿತರು, ಅಂಧರು, ಇವ್ರಿಗೆ ಸರ್ಕಾರ ಅವ್ರಿಗೆ ಹೆಚ್ಚಿಗೆ ಮಾಡಬೇಕು,
ಮಾಸಾಶನ.
ಹೆಚ್ಚಳ.
ಮಾಸ ಸಾಚನೆ ಹೆಚ್ಚಿಗೆ ಮಾಡಬೇಕು. ಭಾಳ ಜನಕ್ಕೆ ಅವ್ರಿಗೆ ಈ ರೇಷನ್ ಕಾರ್ಡ್ ಇಲ್ಲ, ಆ ರೇಷನ್ ಕಾರ್ಡ್ ಕೊಡಬೇಕು ಅಂತೇಳಿ ಸರ್ಕಾರ ಈ ಮೂಲಕ ನಾನು ಈಗಲೂ ಕೂಡ ಒತ್ತಾಯ ಮಾಡೋ, ಸರ್ಕಾರ ಯಾರ್ಯಾರಿಗೋ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟು ಆ ದುಡ್ಡು ವ್ಯರ್ಥ ಆಗ್ತಾಯಿದೆ.
ಹ್ಞೂ. ಹೌದು ಹೌದು.
ಇಂಥ ಬಡವ್ರಿಗೆ, ಇಂಥ ಶೋಷಿತ ವರ್ಗದವ್ರಿಗೆ, ನಿರಾಶ್ರಿತರಿಗೆ, ಇಂಥವ್ರಿಗೆ ಸರ್ಕಾರ ಹೆಚ್ಚಾಗಿ ಅವ್ರಿಗೆ ಮಾಸ ಶಾಸನ ಕೊಡಬೇಕು. ವಿಧೇಯರಾಗಲಿ, ಅಂಗವಿಕಲರಾಗಲಿ ಇವರಿಗೆ ಕೊಡಲಿ ಅಂತ ನಾನು ಈ ಮೂಲಕ ಸರ್ಕಾರ ನಿಮ್ಮ ಮೂಲಕ.
ಆಗ್ರಹ ಮಾಡ್ತೀರಾ?